ದೀಪಾವಳಿ ಇನ್ನೇನ್ ಹತ್ರ ಬಂತು. ಸ್ಪೆಷಲ್ ಆಗಿ ಯಾವ ಸ್ವೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಈ ದೀಪಾವಳಿಗೆ ತುಂಬಾನೇ ರುಚಿಯಾದ ಈ ಬಾದಾಮ್ ಹಲ್ವಾನ ಮಾಡಿ. ಇದನ್ನ ಮಾಡೋದಕ್ಕೆ ಸ್ಟವ್ ನಲ್ಲಿ ಒಂದು ಸಾಸ್ ಪ್ಯಾನ್ ನ ಇಟ್ಕೊಂಡು ಅದರಲ್ಲಿ ನೀರನ್ನ ಹಾಕಿ ಚೆನ್ನಾಗಿ ಹೀಟ್ ಆದ್ಮೇಲೆ ನೂರು ಗ್ರಾಮ್ ಬಾದಾಮ್ನ ಇದರಲ್ಲಿ ಹಾಕಿ ಸ್ಟವ್ ನ ಆಫ್ ಮಾಡೋಣ. ಬಾದಾಮ್ನ ಇದರಲ್ಲಿ ಒಂದ್ ಐದ್ ನಿಮಿಷ ಬಿಟ್ರೆ ಚೆನ್ನಾಗಿ ಸೋಕಾಗಿ ಸಿಪ್ಪೆ ಬಿಡಿಸಿದ್ರೆ ಈ ತರ ಈಸಿಯಾಗಿ ತೆಗಿಬಹುದು. ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಕಪ್ ಹಾಲ್ನಲ್ಲಿ ಸ್ವಲ್ಪ ಹಾಲನ್ನ ಮಾತ್ರ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಈಗ ಹಲ್ವಾ ಮಾಡೋದಕ್ಕೆ ಸ್ಟವ್ ನಲ್ಲಿ ಒಂದು ಕಡಾಯಿನ ಇಟ್ಟು ಉಳ್ದಿರೋ ಹಾಲನ್ನ ಹಾಕಿ ರುಬ್ಬಿಟ್ಟಿರೋ ಬಾದಾಮ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿರೋ ಬಾದಾಮು ಚೆನ್ನಾಗಿ ಬೆಂದು ಗಟ್ಟಿಗಾಗುತ್ತೆ. ಈ ತರ ಬೆಂದ್ಮೇಲೆ ಇನ್ನೂರು ಗ್ರಾಮ್ ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಕರ್ಗದ್ಮೇಲೆ ಸ್ವಲ್ಪ ಹಾಲ್ನಲ್ಲಿ ಕೇಸರಿ ದಳನ ಹಾಕಿ ನೆನ್ಸಿಟ್ಕೊಳ್ಳೋಣ. ಇದನ್ನು ಸಹ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಕೈ ಬಿಡದೆ ಈ ತರ ಕಲ್ಸಿಟ್ಕೊಳ್ಳೋಣ. ಒಂದ್ ಎರಡರಿಂದ ಮೂರ್ ನಿಮಿಷದಲ್ಲಿ ಈ ತರ ಗಟ್ಟಿಗಾದ್ಮೇಲೆ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಲ್ವಾ ಚೆನ್ನಾಗಿ ಈ ಹದಕ್ಕೆ ಬಂದಿದ ತಕ್ಷಣ ಸ್ಟವ್ ನ ಆಫ್ ಮಾಡಿ. ಇದು ಸ್ವಲ್ಪ ಬಿಸಿ ಆರದ್ಮೇಲೆ ಈ ತರ ಬಟರ್ ಪೇಪರ್ ನಲ್ಲಿ ಇಟ್ಟು ಮಡಚಿಟ್ರೆ ತುಂಬಾನೇ ರುಚಿಯಾದ ಬಾದಾಮ್ ಹಲ್ವಾ ತಯಾರು.